ನಾನು ಒಟ್ಟು ಹನ್ನೆರಡು ಚಿತ್ರಗಳನ್ನ ಮಾಡಿದ್ದೀನಿ. ಹನ್ನೆರಡು ಚಿತ್ರಗಳಲ್ಲಿ ಸುಮಾರು ಏಳು ಚಿತ್ರಗಳಿಗೆ ನನ್ನನ್ನು ಒಳಗೊಂಡಂತೆ ನಾವು ಸ್ನೇಹಿತರೆಲ್ಲ ಸೇರಿ ಒಂದು ಕೋಆಪರೇಟಿವ್ ಸಿಸ್ಟಮಲ್ಲಿ ಸಿನಿಮಾ ಮಾಡಿದ್ವಿ. ನನ್ನ ಸಕ್ಸಸ್ ರೇಟು ತೊಂಬತ್ತೆಂಟು ಪರ್ಸೆಂಟ್ ಮೂವತ್ತು ವರ್ಷಗಳಲ್ಲಿ. ನಾನು ಹದಿನೇಳು ಲಕ್ಷ ನನ್ನ ಮೊದಲನೇ ಸಿನಿಮಾ ಮಾಡಿದ್ದು ಎರಡು ಸಾವಿರನೇ ಇಸ್ವಿಯಲ್ಲಿ. ನನ್ನ ಮೊದಲ ಇನ್ವೆಸ್ಟ್ಮೆಂಟು ಹದಿನೇಳು ಲಕ್ಷ. ಹದಿನೇಳು ಲಕ್ಷ ಹಾಕಿದಾಗ ನನ್ನ ಮಿತ್ರರನ್ನೆಲ್ಲ ನಾನು ಒಂದೊಂದು ಲಕ್ಷ ಹಾಕಿ ಸಿನಿಮಾ ಮಾಡೋಣ ಅಂತ ಹೊರಟು ಮುನ್ನುಡಿಯನ್ನು ಮಾಡಿದಾಗ ಎಲ್ಲರೂ ಕೇಳಿದ ಒಂದೇ ಪ್ರಶ್ನೆ, ಈ ಹತ್ತು ಲಕ್ಷ ಶುರು ಮಾಡಿದ್ದು ನಾವು ಹತ್ತು ಲಕ್ಷ ಸಿನಿಮಾ ಮಾಡೋಣ ಅಂತ, ಈ ಹತ್ತು ಲಕ್ಷ ಹೇಗೆ ಹಿಂತಿರುಗಿ ಬರುತ್ತೆ ಅಂತ ಕೇಳಿದ್ರು. ಅವಾಗ ನಾನು ಹೇಳಿದೆ, ಗೊತ್ತಿಲ್ಲ, ನಮ್ಮ ಸಿನಿಮಾವನ್ನ ನಮ್ಮ ಸಿನಿಮಾದಲ್ಲಿ ದೊಡ್ಡ ಸ್ಟಾರ್ಗಳು ಯಾರಿಲ್ಲ, ಹೊಡೆದಾಟ ಇಲ್ಲ, ಹಾಡಿಲ್ಲ, ಹಾಸ್ಯದ ಲೇಪನ ಇಲ್ಲ, ಇದು ಗಂಭೀರವಾದ ಸಿನಿಮಾ, ಹೇಗೆ ಬರುತ್ತೆ ಅನ್ನೋದಕ್ಕೆ ಉತ್ತರ ನನಗೆ ಗೊತ್ತಿಲ್ಲ, ಒಂದಂತೂ ಖಚಿತ ಮಾಡಬಲ್ಲೆ. ಆಗ ಅತ್ಯುತ್ತಮ ಗುಣಾತ್ಮಕವಾದ ಇಪ್ಪತ್ತು ಚಿತ್ರಗಳಿಗೆ ಸಬ್ಸಿಡಿ ಕೊಡ್ತಾ ಇದ್ರು. ತಲಾ ಹತ್ತು ಲಕ್ಷ ಇಪ್ಪತ್ತು ಸಿನಿಮಾ ಕೊಡ್ತಾ ಇತ್ತು ಕನ್ನಡ ಸರ್ ಕರ್ನಾಟಕ ಸರ್ಕಾರ. ನಾನು ಹೇಳಿದೆ, ಒಂದು ಭರವಸೆಯನ್ನು ಮಾತ್ರ ಖಚಿತವಾಗಿ ಕೊಡಬಲ್ಲೆ, ಆ ಇಪ್ಪತ್ತು ಸಿನಿಮಾಗಳಲ್ಲಿ ನನ್ನ ಸಿನಿಮಾ ಒಂದಾಗಿರುತ್ತೆ ಅನ್ನೋ ಭರವಸೆ ಕೊಡ್ತೀನಿ. ಇದು ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತಾ, ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಬರುತ್ತಾ, ಇದಕ್ಕೆ ರಾಜ್ಯ ಪ್ರಶಸ್ತಿ ಬರುತ್ತಾ, ಯಾವ್ದಾದ್ರು ಚಿತ್ರೋತ್ಸವದಲ್ಲಿ ಆಯ್ಕೆ ಆಗುತ್ತಾ, ಯಾವ ಭರವಸೆನೂ ನಾನು ಕೊಡಲ್ಲ. ಹಾಗಾಗಿ ಹಾಗಾಗಿ ನೀವು ಒಂದೊಂದು ಲಕ್ಷನ ಹತ್ತು ಜನ ಸೇರ್ಕೊಟ್ರೆ ಹತ್ತು ಲಕ್ಷ ಸಬ್ಸಿಡಿಯಿಂದ ಹಿಂತಿರುಗಿ ಬರುತ್ತೆ, ನಿಮ್ಮ ಹಣ ನಿಮಗೆ ಹಿಂತಿರುಗಿ ಬಂದಂಗಾಯ್ತು. ಅಕಸ್ಮಾತ್ ಎಲ್ಲಾದ್ರೂ ವ್ಯತ್ಯಾಸ ಆಗಿ ನಮ್ಮ ಬಜೆಟ್ ಹತ್ತು ಲಕ್ಷದಿಂದ ಸ್ವಲ್ಪ ಹೆಚ್ಚಾಯ್ತು ಅಂತಂದ್ರೆ ಆ ಹಣಕ್ಕೆ ಒಂದು ರಿಸ್ಕ್ ಇರುತ್ತೆ. ಅಷ್ಟು ರಿಸ್ಕ್ ಅನ್ನ ಪ್ರಾಯಶಃ ನಾವೆಲ್ಲ ತಗೋಬಹುದು. ಅದಕ್ಕೋಸ್ಕರ ನಾವ್ ಯಾರು ನಮ್ಮ ಮನೆಯನ್ನ ಸೈಟನ್ನ ಮಾರಬೇಕಾಗಿಲ್ಲ, ಅಡ ಇಡಬೇಕಾಗಿಲ್ಲ ಒಡವೆಗಳನ್ನ. ಸಂಭವ ನೀವು ಮ್ಯಾನೇಜ್ ಮಾಡ್ಬೋದು ಅಂದಾಗ ನನ್ನ ಸ್ನೇಹಿತರೆಲ್ಲ ಒಪ್ಪಿದ್ರು. ಹಾಗಾಗಿ ಮುನ್ನುಡಿಯನ್ನು ಮಾಡಕ್ ಸಾಧ್ಯ ಆಯ್ತು. ಕೊನೆಗೆ ಅದು ಹದಿನೈದು ಲಕ್ಷಕ್ಕೆ ಹೋಯ್ತು. ಹದಿನೈದು ಲಕ್ಷದಲ್ಲಿ ನಾನು ಕೊನೆಗೆ ಎರಡೇ ವರ್ಷದಲ್ಲಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ದುಡ್ದಿತ್ತು ಆ ಮುನ್ನುಡಿ ಸಿನಿಮಾ. ಅದರ ಯಶಸ್ಸಿನಿಂದ ಮುಂದೆ ನಿಮಗೆ ಗೊತ್ತೇ ಇದೆ, ಅತಿಥಿ ಮಾಡಿದೆ, ಬೇರು ಮಾಡಿದೆ, ಜಯಮಾಲ ಅವರು ತುತ್ತೂರಿಯನ್ನು ನಿರ್ಮಾಣ ಮಾಡಿದ್ರು. ಹಾಗೆ ಒಟ್ಟು ಏಳು ಚಿತ್ರಗಳನ್ನು ನಾನು ನಿರ್ಮಾಣ ಮಾಡಿದ್ರೆ ಇನ್ನ ಆರು ಚಿತ್ರಗಳಿಗೆ ನನಗೆ ಬೇರೆ ನಿರ್ಮಾಪಕರು ಬಸಂತ್ ಕುಮಾರ್ ಪಾಟೀಲ್ ಅವರು ಮತ್ತೆ ಜಯಮಾಲ ಅವರು ಮಾಡಿದ್ರು. ಇದರಲ್ಲಿ ಪ್ರಾಯಶಃ ನನಗೆ ಹಣ ಬರದೇ ಇರೋದು ಒಂದೇ ಒಂದು ಚಿತ್ರಕ್ಕೆ. ನನ್ನ ಕಳೆದ ಚಿತ್ರ ಮೋಹನದಾಸಾಗ ಮಾತ್ರ ಹಣ ಬರಲಿಲ್ಲ. ಯಾಕೆ ಅಂದ್ರೆ ಗಾಂಧಿನ ಕಾರಣಕ್ಕೋಸ್ಕರ. ಇದನ್ನ ವ್ಯಥೆಯಿಂದ ಹೇಳಬೇಕಾಗಿದೆ. ಹಿಂದೆ ಎಲ್ಲ ಯಾವುದೇ ಒಂದು ಕೋರ್ಟ್ಗೆ ಹೋದ್ರೆ, ಒಂದು ಕಚೇರಿಗೆ ಹೋದ್ರೆ ಗಾಂಧಿಯ ಫೋಟೋ ಹಾಕೋದು ಒಂದು ಗೌರವವಾಗಿತ್ತು. ಇವತ್ತು ನಮ್ಮಲ್ಲೆಲ್ಲ ಇಲ್ಲಿಯ ಬದಲಾದ ಸನ್ನಿವೇಶದಲ್ಲಿ ಗಾಂಧಿ ಫೋಟೋವನ್ನು ಹಾಕಬೇಕಾ ಬೇಡವಾ ಅನ್ನೋ ಸಂದೇಹ ಬರೋ ಹಾಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಗಾಂಧಿಯ ಬಾಲ್ಯವನ್ನ ಕುರಿತಾಗಿ ಮಾಡಿದ್ದ ಒಂದು ಕಾರಣ ಇರಬಹುದು, ಮತ್ತು ಬಹುಶಃ ನನ್ನ ಸಿನಿಮಾದಲ್ಲೂ ಒಂದು ಕೊರತೆ ಇರಬಹುದು. ನಾನು ಬರೀ ಗಾಂಧಿ ಮೇಲೆ ಯಾಕೆ ತಪ್ಪನ್ನು ಹಾಕ್ಲಿ, ನಂದು ಏನೋ ತಪ್ಪಿರ್ಬೋದು. ನಾನು ಅದನ್ನು ವಿತರಣೆ ಮಾಡೋ ಸನ್ನಿವೇಶದಲ್ಲಿ ಅಥವಾ ಅದರ ಕಥೆಯನ್ನ ಕಟ್ಟುವ ಹಿನ್ನೆಲೆಯಲ್ಲಿ ತಪ್ಪಿರಬಹುದು, ಅದನ್ನು ಒಪ್ಕೋತೀನಿ ನಾನು. ಒಟ್ಟಾರೆ ಅದೊಂದು ಚಿತ್ರ ನನಗೆ ನಷ್ಟವನ್ನು ಉಂಟು ಮಾಡಿದ್ದು ಬಿಟ್ರೆ ಅದರ ಹಿಂದಿನ ಮೂಕಜ್ಜಿ ಕನಸುಗಳು ಐವತ್ತು ದಿವಸ ಇದೇ ಚಿತ್ರಮಂದಿರಗಳಲ್ಲಿ ಓಡಿತ್ತು. ಆ ಮೂಕಜ್ಜಿಯ ಕನಸುಗಳಿಂದ ಥಿಯೇಟ್ರಿಕಲ್ ಸೇರಿ ಹದಿನೈದು ಲಕ್ಷ ಬಂದಿತ್ತು ನನಗೆ. ನಾನು ಹದಿನೈದು ಲಕ್ಷನ ರಿಷಬ್ ಶೆಟ್ಟಿ ಇನ್ನೂ ಅವಾಗ ಅವ್ರು ಕಾಂತಾರ ಮಾಡಿರಲ್ಲ. ನಾನು ತುಂಬ ಬರೀ ಒಂದು ಹದಿನೈದು ಲಕ್ಷ ಸರ್, ಹದಿನೈದು.